ಹಿಂಗಂತ ನಾವಂದ್ ಪೋರಿಯಾನ
ಹ್ಮ್ ಅಯ್ಯ, ಹಿಂಗ್ ಗಪ್ಚುಪ್ ತಿಂತಾರ ಅವರು.
ಹಿಂಗಂತ ನಾನ್ ತೋಲೆ ಮಾಡತ್ತಿ ಬಡಿಲಿ ಒಳ್ಳಿ ಬಡ್ಗಿತಾಗ ಒಳ್ಳಿ ಬಡ್ಗಿತಾಗ ಒಳ್ಳಿ ಬಡ್ಗಿತಾಗ.
ಹ್ಮ್ ಹ್ಮ್ ಯಾರಿಗೆ?
Hello guys, welcome to my channel.
So guys, ಮೈ ತೊಳ್ಕೊಂಡಿದೇವ್ರಿ, ನಾಷ್ಟ ಮಾಡದ್ದೆ ಈಗ ಫಸ್ಟ್ ಕ್ಲಾಸ್. ಬಾರಿ ವಯಸ್ಸು ಹೇಳವ್ರಿ ಏನ್ರ ಹೇಳ. Good morning.
Good morning.
ನಾಷ್ಟ ಮಾಡ್ತೀವಿ ಫಸ್ಟ್ ಕ್ಲಾಸ್. ಸೊ ಗೈಸ್, ಈಗ ನಮ್ಮ ತಂಗಿ ಇವಾಗ ನಿಮ್ಗೆ ಎಲ್ಲರಿಗೆ ಏನೋ ಒಂದು ಹೇಳ್ತಾಳಂತ. ಹೇಳ, ಒಲ್ಲೆ ಹೇಳ, ಅಲ್ಲಿ ನೋಡಿ ಹೇಳ. ಹ್ಮ್ ಕೆಳಗೆ ಹ್ಯಾಂಗ್ ಬೀಳಲ್ಲ ತೋರಿಸವ್ರಿಗೆ, ಹ್ಯಾಂಗ್ ಬೀಳಲ್ಲ.
ಇದು ಕಲಗ್ ಬಿಲ.
ಹ್ಮ್ ಹೆಂಗ
ಹ್ಮ್
ಮ್ಯಾಜಿಕ್ ಮಾಡ್ದಿ ಅಪ್ಪ ನೋಡ್, ನಾನು ಕಾಲ್ ಮೇಲೆಲ್ಲ ಹಾಕ್ಲತ್ತೀನಿ, ಕೆಳಗೆ ಬೀಳಲ್ಲ ಅಂತೇಳಿ. ಈಗ ಈಗ ತೋರಿಸಿ, ಇನ್ನೊಮ್ಮೆ ಕಂಟಿನ್ಯೂ ಮಾಡ, ಇನ್ನೊಮ್ಮೆ ತೋರಿಸ್. ಹಾ ಹ್ಮ್ ನೋಡ್ರಿ, ನಿಂದ್ರ, ಈಗ ತೋರಿಸ್, ಈಗ ತೋರಿಸ್. ಹಾ ತೋರಿಸ್. ಹಾ, ನೀ ಮ್ಯಾಜಿಕ್ ಎಲ್ಲ ಹೆಂಗ್ ಕಲ್ತಿದಿ? ಪಪ್ಪಿ ಅಂಕಲ್ ಕಲಿಸ್ಯಾನ?
ಹ್ಮ್ ನಾನೇ ಕಲ್ಕೊಂಡೆ.
ಎಲ್ಲಿ ಎಲ್ಲಿ?
ಹ್ಮ್ ಮ್ಯಾಜಿಕ್ ಸ್ಟೋರ್ದಾಗ.
ಹಾ, ನೀ ಮ್ಯಾಜಿಕ್ ಸ್ಟೋರಿಗೆ ಭೀ ಹೋಯ್ತಂದ್ರ ಅವಾಗ ಅವಾಗ. ಹಾ, ಏನೇನ್ ಮಾಡ್ತಿ ಹೋಗಿ?
ಹೋಗಿ ಈಗ ಎಲ್ಲರಿಗೂ ಒಂದ್ ಮಜಾಕ್ ಮಾಡ್ತಾ ಹಂಗ ಖನ ಹಿಂಗ ಜೊತೆ ಹಿಂಗ ಅಂದ್ರ
ಹಾ ಹಾ ಹಿಂಗ ವಾ.
ಈಗ ಹಿಂಗ್. ಹ್ಮ್
ಈಗ ಅದು ಈ ತಲೆ ಮೇಲೆ ಹಾಕಿ ನೀರ್ ಹಾಕೋಬೇಕು. ಚಲ್ತಾವಿಲ್ಲ ನೋಡ್ರಿ ತಲೆ ಮೇಲೆ. ನನ್ ತಲೆ ಮೇಲೆ ಇಲ್ಲ, ನಿನ್ ತಲೆ ಮೇಲೆ ಹಾಕೋಬೇಕು. ನಿನ್ ತಲೆ ಮೇಲೆ ಹಾಕೊಂಡ್ ನಾನು ಹೊಡಿತ ನೋಡ್, ಮತ್ ನನ್ ತಲೆ ಮೇಲೆ ಹಾಕ್ದಿ ಅಂದ್ರು ಮತ್ತೆ ಹೇಳತ್ತೀವಿ.
ನಿಂದದ ಹೀಗೆ ಬರ್ತಾ
ಹ್ಮ್ ಹಿಂದ ಅಂಟಾಳ್ ನೋಡ್ರಿ. ಹಾ ಬಾ ಮತ್ತೆ ಆ ಕಡೆ
ನಿಂದದ ಹೊಂಟೆ.
ಬಾ ಮತ್. ಹಾ ರೆಡಿ. ಹಾ ಆಕೆ ಮಾಡತ್ತಾಳ ನೋಡ್ರಿ. ಇವಾಗ ಇವಾಗ ಕಂಟಿನ್ಯೂ ಒನ್ಸ್ ಅಗೇನ್. ಹಾ ಮಾಡ್ತೀನಿ. ಈ ಕಡೆ ಬಾ, ಇಲ್ಲಿ ಬಾ, ಇಲ್ಲಿ ಎದ್ರ ಬಾ. ಹಾ ಈಗ ಈ ಕಡೆ ಈ ಕಡೆ. ಹಾ ಇವಾಗ ಮಾಡ. ಹಾ ಆಕಿ ಮ್ಯಾಜಿಕ್ ಮಾಡತ್ತಾಳ ನೋಡ್ರಿ. ಹಾ ಓಕೆ. ನೀರ್ ಚೆಲ್ಲಲು. ಹಾ ಕೈ ಬಿಡು, ಬುಡ್ಕಿಂದ ಕೈ ಬಿಡು.
ನನ್ನ ಮ್ಯಾಜಿಕ್ ಎಲ್ಲ ಖರಾಬ್ ಆಗೈತೆ.
ಯಾಕೆ ಖರಾಬ್ ಆಯ್ತು? ನೀರ್ ಫೋನಿನ ಮೇಲೆ ಬೀಳ್ತಾವ. ಯಾಕೆ ಖರಾಬ್ ಆಯ್ತು?
ಹ್ಮ್ ಯಾಕಂದ್ರೆ ಕಲಗ್ ಬಿದ್ದ.
ಯಾಕೆ ಖರಾಬ್ ಆಯ್ತು? ಹಂಗ ಈಗ ಬ್ಯಾರೆ ಮ್ಯಾಜಿಕ್ ಮಾಡ್ಬೇಕು ನೀ. ಬ್ಯಾರೆ ಮ್ಯಾಜಿಕ್ ಮಾಡ್ತಿ ಅಂದ.
ಬೈ.
ಈ ಕಡೆ ಬಾ. ಏನೇ ತಂಗಿ, ಇಲ್ಲಿ ಮಾತಾಡ್ಕೋ. ಇಲ್ಲಿ ಮಾತಾಡ್ತಂತಿ ಚಾಲು ಮಾಡಿದ್ರ ಮಾತಾಡಲ್ಲಿ ಮಾತಾಡಲ್ಲ ಎಲ್ಲರಿಗೆ. ಹೇಳ.
ಹಲೋ,
ಹಾ ಮಾತಾಡ್.
ಏನ್ ಮಾಡುತ್ತೀ ಗಾಯ್ಸ್?
ಹಾ ಹಾ ಗಚ್ಚಿಲ್ ಮಾತಾಡ್ಬೇಕದು ಬಿಟ್ಟೆ. ವಾಸದ್ ಹೇಳ ಮತ್ತೇನ್ರ ಅರಿ ಹೇಳ.
ಸರಿ,
ಹ್ಮ್
ನಗಲ್ ನೋಡು ನಗಲ್.
ಆ ಹಾ ನಗ್ಬೇಕು, ಯಾರ್ ನಗ್ತಾರೋ. ಈಗ ಸೊ ಗೈಸ್ ನೀವು ನೋಡ್ರಿ, ಇಬ್ಬರು ನಗ ಕಾಂಪಿಟಿಷನ್ ಅಷ್ಟೇ. ಈಗ ಯಾರ್ ಗಚ್ಚಿಲ್ ನಗ್ತಾರೋ. ಹಾ ರೆಡಿ?
ಹ್ಮ್ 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 ಹ್ಮ್
ಓಕೆ, ಅದು ಇಡು, ತೆಳಗಿಡು. ಈಗ ಇಬ್ಬರು ನಗತ್ತೀವ್ ನೋಡ್ರಿ ಗೈಸ್, ಯಾರ್ ಗಚ್ಚಿಲ್ ನಗ್ತಾರೋ ಕಾಂಪಿಟಿಷನ್.
ಹ್ಮ್
One two three. ನಾನ್ ನಾನೇ ಗೆದ್ದು, ನಾನೇ ಗೆದ್ದು.
ನಾ ಗೆದ್ದು.
ಈಗ ಒನ್ ಇನ್ನೊಮ್ಮೆ ಗೈಸ್, ಇನ್ನೊಮ್ಮೆ ಟ್ರೈ, ಒನ್ ಸೆಕೆಂಡ್ ಟ್ರೈ ಮಾಡ್ತೀವಿ ನಾವು. One two three. ಆ ನೋಡ್ರಿ ಆಕಿ ಎಷ್ಟ್ ನಗ್ತಾಳ. ಇನ್ನ ಇನ್ನಾಗ ಹಚ್ಚಿಲ್, ಇನ್ನಾಗ ಹಚ್ಚಿ ಒಲ್ ನೋಡ್. ಹಾ ಹಾ ಟ್ರೈ. ನಗ್ತಾಳ ನೋಡ್ರಿ ಈಕಿ. ಏನ್ ಬರ್ಲ, ಎಲ್ಲಾ ಬರ್ತದ್ರಿ, ಎಲ್ಲಾ ನಾಲೆಜ್ ಅದ ಈಕಿನ ಬಲ್ಲಿ. ಹ್ಮ್ ಮತ್ತಂಗಿ ಮತ್ತೀಗ ಅಳದು ಒನ್ ನಿಂದ್ರ ನಾವ್ ಒನ್ ಟೂ ತ್ರೀ ಅಂತ ಅವಾಗ ಅಳ್ಬೇಕು. ಹಾ ಅಳ್ಬೇಕು.
ಏನು?
ಹಾ ಅಂತ ಯಾರ್ ಗಚ್ಚಿಲ್ಲ ಅಳತ್ತಾರೋ. ಹ್ಮ್ ಇಲ್ಲಿ ಈ ಕಡೆ ಬಾ, ಒಲ್ಲ ಕ್ಯಾಮ್ರಾದಾಗ ನೋಡ್ಬೇಕಪ್ಪ.
ಹ್ಮ್.
ಹ್ಮ್ ಒನ್ ಟೂ ತ್ರೀ. ಸಾಕು, ಎಷ್ಟ್ ಅಳ್ಳತ್ತಿದೆ ನಗ್ಲತ್ತಿದೆ ಅಂದ್ರೆ ವಯಸ್ಸು ಒಲ್ಲ ನೋಡ್ರಿ. ಆಕಿನೇ ಆಕ್ಟಿಂಗ್ ಮಾಡಕ್ ನಂಬರ್ ಒನ್ ಆಕಿ. ಯಾವ್ದು ಬೇಕದು ಮಾಡ್ತಾಳ, ಫಸ್ಟ್ ಕ್ಲಾಸ್. ಬಾ ತಂಗಿ, ಇನ್ನೊಂದ್ ಈಗ ಇನ್ನೊಂದು ಬಾ, ಈ ಕಡೆ ಬಾ, ಇಲ್ಲಿ ಬಾ, ಅಲ್ಲೂ ನಿಂತ್ರಿ ಹಂಗ. ಹ್ಮ್ ಇಲ್ಲಿ ಬಾ. ಹಾ ಇಲ್ಲಿ ಕೊಡು. ಈಗ ಯಾವ್ದು ಗೊತ್ತು? ಅಂಜಿಕೆ ಹಾಕಿ, ಈಗ ಅಂಜಿಕೆ ಹಾಕ್ ನಾನು.
ಹ್ಮ್
ಹ್ಮ್ ಅಂಜಿಕೆ ಹಾಕ. ಇಲ್ಲ ಅಂಜಬೇಡ, ನನಗ ಬೈ.
ಹ್ಮ್.
ಹಾ ಹ್ಯಾಂಗ್ ಬೈತಿ? ಒಂದ್ ಸೆಕೆಂಡ್. ಇಲ್ಲ ಅಂದ್ರ ಇದು ಸುಮ್ಮನಾಯ್ತು, ಗಚ್ಚಿಲ್ ಖತರ್ನಾಕ್ ಪೂರಾ ಎರಡ್ ದಿನ ನೀನು ಮಾತಾಡ್ಬೇಡ ಹಂಗ್ by.
ಹ್ಮ್.
One two three ready. ಇದು ಮಾತಾಯ್ತು. ನಿಮ್ ನಿನಗೆ ನಾ ಏನ್ ಹೇಳತ್ತಿದ ಅದು ಮಾಡ್, ನಾ ಏನ್ ಹೇಳತ್ತಿದ ನಿನಗ, ನಾ ಏನ್ ಹೇಳತ್ತಿದ? ಅಂಜಿಕಿ ಅದ್ರು ಹಿಂಗ ಅಂಜಿಕೆ ಹಾಕ್ಬೇಕು ನೀನು ಹುಡಿತ ನೋಡ್, ನೀ ಹಂಗ ಮಾಡತ್ತಿದ್, ನೀ ಹಿಂಗ್ ಮಾಡತ್ತಿದ ಅಂತ ಇದು ಮಾಡು. ಸಾಲೆ ನೀನು ಮಿಸ್ ಹೆಂಗ್ ಬೈತಾರ ಹಂಗ ನನಗ ಅಂಜಿಕೆ ಹಾಕ್. ನೀ ಮಿಸ್ ಅದು ಬೈತಾರ ನೋಡ್, ಪಪ್ಪ ಅಂಕಲ್ ನಿನಗ ಅಂಜಿಕೆ ಹಾಕ್ತಾನ ನೋಡ್, ಹಂಗ ನೀ ನನಗ ಹಾಕು.
ಹ್ಮ್.
One two three ready.
ಬಡಿಲಿ ನಿಂಗ.
ಈಗ ಇನ್ನೊಂದು, ಈಗ ಮತ್ತೆ ಯಾವ್ದು ಗೊತ್ತು?
ಈಗ ನೀ ಆಗ್ಬೇಕು ನಂಗ.
ಏನು?
ಅಂಜಿಸ್ಬೇಕು.
ಅಂಜಿಸ್ಲಿ?
ಹ್ಮ್
ಹಾ, ನನಗ ಅಂಜಿಸ್ಲಕ್ಕೆ ಬರ್ಲಿ, ಹಂಗ ಅಂಜಿಸ್ಲಿ?
ಅಂಜಿಸ್ ಹಂಗರ ಹಂಗರ ಅಂಜಿಸ್.
ಹಾ, ಅಗೋ ಅಗೋ ಮಾಡತ್ತಿದಿ. ಹಾ, ನಿನ್ನ ಅಗ್ಲತ್ತಿದೇನ ಹೆಂಗ ಅಂಜಿಸ್ಲಿ?
ಹಾ.
ನಿನ್ನ ಅಗ್ಲತ್ತಿ. ಹ್ಮ್ ಕೈ ಹಿಡಿಬ್ಯಾರ್ದು. ಒನ್ ಟೂ ತ್ರೀ. ಅಗೋ ಅಗೋ ಮಾಡತ್ತಿದಿ. ಹಾ, ಬಪ್ಪಿ ಅಂಕಲಿಗೆ ಹೇಳಿ. ಹಾ, ಹೇಳಿ. ಈಗ ಈಗ ಬ್ಯಾರೆ ಅದ. ಈಗ ಮತ್ತೆ ಯಾವ್ದು ಗೊತ್ತು? ಈಗ ಅಂಜಬೇಕು ನೀವು. ಹಿಂಗ ಅಂಜುತ್ತಿಲ್ಲ ಯಾರಿಗಾರ ಪಪ್ಪಿ ಅಂಕಲ್ ಸಿಟ್ಟಿಗೆ ಅದು ಬಂದ್ರೆ ಹೆಂಗ ಅಂಜುತ್ತಿ ನೀವು? ಯಾರಿಗ್ರ ಹಿಂಗ್ ದೆವ್ವಿಗೆ ಅದು ನೋಡಿದ್ರೆ ಹೆಂಗ ಅಂಜುತ್ತಿ? ನಿಂದ್ರ, ಇನ್ನ ಎಕ್ಸ್ಪ್ರೆಷನ್ ಮಾಡಬೇಡ. One two three ready. ಈ ಪಪ್ಪಿ ಅಂಕಲ್ ನೀನು ಹೊಡಿತಾನೆ. ಮತ್ ಇನ್ನೊಂದು, ಒನ್ಸ್ ಮೋರ್, ಒನ್ಸ್ ಮೋರ್, ಇನ್ನೊಮ್ಮೆ. ಹಾ, ಎಲ್ಲ ಮಾಡ್ಯಾಳ ನೋಡ್ರಿ. ಈಗ ಇನ್ನೊಂದು ಮತ್ತೆ ಯಾವ್ದು ಮಾಡ್ರಿ ಗೊತ್ತು?
ಹ್ಮ್.
ಈಗ ಯಾವ್ದು ಮಾಡ್ರಿ ಅಂದ್ರ, ಈಗ ಯಾವ್ದು ಮಾಡ್ರಿ? ಎಲ್ಲ ಐತೆ ತಂಗಿ. ಹಾ, ಈಗ ಗುರ್ಕಸ್ ಆ ಕ್ಯಾಮ್ರಕ್ ಯಾರು ಗುರ್ಕಸ್ ನೋಡ್ತಾರೋ? One two three. ಹ್ಮ್ ನೀ ಫೇಲ್ ಆದಿದ್ರ ಒಳಗ ನೀ ಪಾಸೇ ಆಗಲ್ಲ.
ಏನು ಈಗ ಪೆಲೆ ಅಲ್ಲಿ ನೋಡ್ಬೇಕು, ಮತ್ತೆ ಇಲ್ಲಿ ನೋಡ್ಬೇಕು.
ಹ್ಮ್ ಹಾ, ಒನ್ ಟೂ ತ್ರೀ. ನೀ ಸೋತಿದ್ರ ಒಳಗ ನೀ ಪಾಸ್ ಆಗಲ್ಲ ಹಿಂಗ್ ಮಾಡಿದ್ರ. ನೀ ಹಂಗ ಮತ್ತು ಏಶಳಿ ಅವ್ರ ಎಲ್ಲ ಬಿಟ್ಟು ಹೋಯ್ತಾರ ವಿಡಿಯೋ ನೋಡಲ್ ನೀ ಅತ್ತೇಳ ಹಂಗ ಮಾಡತ್ರ ಚಂದಿಲ್ಲ ಕಂಟೆಂಟ್ ಅಂತಾರ.
ಹ್ಮ್ ಮತ್ತೊಂದ್ಸರ್ತಿ. ಏ ಯಾ
ಹಾ ಹಾ ಈಗ ಇನ್ನೊಂದ, ಈಗ ಒನ್ ಟೂ ತ್ರೀ ಅಂತ ಅವಾಗ ಗುರ್ಕಸ್ ಯಾರು ನೋಡ್ತಾರೋ ನಗ್ಬೇಡ್ದೆ ಏನ್ ಆ ಕ್ಯಾಮ್ರಾಕ್ ನೋಡ್ಬೇಕು, ಒಟ್ಟ ಬ್ಯಾರೆ ಕಡೆ ನೋಡ್ಬ್ಯಾಡ್ದು, ಸೀರಿಯಸ್ ನೋಡ್ಬೇಕು ಕ್ಯಾಮ್ರಾಕ್ಕೆ.
ಗುಡ್ ಕ್ವಶನ್.
ಹಿಂಗ ಏನೋ ಒಂದ್ ಅದನ್ ದಪ್ಲೆ. One two three. ಈಗ ಯ- ಕಣ ನೀ ಟ್ರೈನಿಗೆ ಬರ್ತಿಲ್ಲ, ಟ್ರೈನಿಗೆ ಬರ್ತಿಲ್ಲ ಏನ್ ಬಸ್ಸಿಗೆ ಬರ್ತಿ?
ಹ್ಮ್
ಹಾ, ಬಸ್ಸಿಗೆ ಬರ್ತೀರ ಟ್ರೈನಿಗೆ ಹಚ್ಚಿ?
ಚೇನಿ.
ಟ್ರೈನಿಗೆ ಒಲ್ಲಿ ಟಿ ಟಿ ಬಂದ್ರಿ ಯಾಕಂತನ ಟ್ರೈನಿಂದ?
ಟಿ ಟಿ
ಹಾ, ಯಾ ಮಾಡ್ತಾನ ಅವ ಬಂದು?
ಅಮ್ಮ ಟಿಕೆಟ್.
ಹಾ, ಸೀದಾ ಹೇಳವಲ್ ನೋಡ್ತಾರ. ಹಾ ಹಾ ಹಾ, ಈಟಿ ಅಂತಾನ ಅಮ್ಮ ಟಿಕೆಟ್ ಈಟಿ ಅಂತಾನ.
ಅಮ್ಮ ಟಿಕೆಟ್. ಹ್ಮ್ ಮತ್ತೆ ಮತ್ತೆ ಟಿಕೆಟ್ ಇಲ್ಲ ಹಂಗಂತ ಅನ್ಕುನ.
ಟಿಕೆಟ್ ಇಲ್ದವ್ರಿ. ಹಾ ಹ್ಮ್
ಹಿಂಗ ಕೈ ಹಿಡ್ಕೊತಾನ, ಹಿಂಗ ಹಿಂಗ ಹೊರಗ್ ಮಾಡ್ತಾನ.
ಹ್ಮ್ ಯಾ ಮಾಡ್ತಾನ?
ಹಿಂಗ ಕೈ ಹಿಡ್ಕೊತಾನ, ಹಿಂಗ ಹೊರಗ್ ಮಾಡಾಕ್ತಾನ.
ಹೊರ ನುಗ್ಗಾಕ್ತಾನ.
ಹ್ಮ್
ಟಿಕೆಟ್ ಇರಲ್ದವ್ರಿ ಟ್ರೈನಿಂದ ಹೊರಗೆ. ನೀವು ಅಮ್ಮೆಡ್ರ, ನಿನಗ ಅಮ್ಮೆಡ್ರ ಹೊರ ನುಗ್ಗೇನಿಲ್ಲ.
ಹ್ಮ್
ನೀ ಬಾತ್ರೂಮ್ದಾಗ ಏನೋ ಮುಚ್ಕೊಂತಿದ್ಯ ಹೊರ ಟಿಕೆಟ್ ಇರ್ಲಂದ್ರ.
ಹ್ಮ್ ಟಿಕೆಟ್ ಇರಲ್ಲ ನಾ ಯಾನ ಬಾತ್ರೂಮ್ದಾಗ ಮುಚ್ಕೊಂತ. ಮತ್ತೆ ನಮ್ದ ಅಕ್ಕ ಅಕ್ಕನ ಮೇಲೆ ಟಿಕೆಟ್ ಇದ್ದಿತ್ತು.
ಹ್ಮ್
ಮತ್ತೆ ಅಕ್ಕಿ ಅಕ್ಕಿ ಅಂದಾಲ ನಾ ಟಿಕೆಟ್ ಹೇಳ್ತಾ ಅಂತಿ ಸೊಂಡೆ ಬಡಿತಾ ಹಿಂಗಂದ್.
ಹ್ಮ್ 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 ಆ ನಂದ್ರ ನಿಮ್ಮ ಅಕ್ಕಗ ಅಂಜಿಕೆ ಹಾಕಿದಿ ಸಂಡಿ ಹೊಡಿತಂತ.
ಹ್ಮ್
ಏನಂದಿದಿ? ಅಕ್ಕಿ ಏನಂದೋಳು ನೀನ ನಿಮ್ಮ ಅಕ್ಕ?
ಏ ಹೋಗೆ ಹಿಂಗಂದ್ ಹಿಂಗಂದಾಳ.
ಹ್ಮ್ ಹ್ಮ್
ಮತ್ ನಾನೇ ಹಿಂಗ್ ರಪ್ಪಂತಿ ಹೊಡಿತಾ ನೋಡಿ ಹಿಂಗಂದ. ಮತ್ತ ಅಕ್ಕಿ ಅಂದಾಲ ಏ ಹೋಗ ಹೋಗ ಹಿಂಗಂದಾಳ.
ಹಾ ಅಂದ್ರ ನೀ ಯಾರ ನಿನಗ ಈ ಕಡೆ ಬಾ, ಸನಿ ಬಾ. ಯಾರ ನಿನಗ ಬೈದ್ರು ಅಂದ್ರ ನೀ ಅವ್ರಿಗೆ ಏನ್ ಮಾಡ್ತಿ ಫಸ್ಟ್ ಆಫ್ ಆಲ್?
ಅವ್ರಿಗೆ ಹಿಂಗ್ ಜುಟ್ಟು ಹಿಡ್ದು ಹಿಂಗ್ ಮಾಡಿ ಹಿಂಗ್ ಮಾಗಮ್ ಗುತ್ತ.
ಅಂದ್ರ ಬೈದೋರಿಗೆ ಘಮ ಘಮ ಗುದ್ದದೆ.
ಹ್ಮ್
ವಾ. ಹ್ಮ್ ಈಗ ಎಲ್ಲ ಆಗ್ಯ ನಾ ಹೆಂಗ್ ಬೊಗಳುತ್ತದ ಅದು ಮಾಡ್ಬೇಕೀಗ. ನಿಂದ್ರ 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 ತ್ರೀ ಅಂತ ಅವ ಮಾಡ್ಬೇಕಾ?
ನಿಂದರ್ನ ಹ್ಮ್ ಯಾನು
ನಿಂದ್ರ. ನಾಯಿ ಹೆಂಗ್ ಬೊಗಳುತ್ತದ? ನಾಯಿ ಡಾಗ್.
ನೈ ಬೌ ಬೌ
ನೋ ಒನ್ ನಿಂದ್ರ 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 ಒನ್ ಟೂ ತ್ರೀ ರೆಡಿ.
ಬೌ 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 ಬೌ.
ಇದು ಒಂದೇ ಬ್ಯಾರೆ ಬೊಗಳುತ್ತ ಇಲ್ಲ ಅಲ್ಲಿ ಹೈದ್ರಾಬಾದ್ದಾಗ.
ಏನ ಏನ ಬಿಲ್ಲಿ ಗುಲ್ಬಿಲ್ಲಿ.
ಹಾ ಬಿಲ್ಲಿಗಳು ಬೆಕ್ಕ ಯಾ ಮಾಡ್ತಾವ? ನಿಂದ್ರ ನಿಂದ್ರ. ಸೊ ಐಸ್ ಈಗ ಈಗ ಎಲ್ಲ ಆಗ್ಯದ. ಈ ಬೆಕ್ಕಿನ ಬಗ್ಗೆ ಹೇಳತ್ತಾರ. ಹಾ ಬೆಕ್ಕಿಂದ ಹೇಳ. ಹ್ಮ್ ಹ್ಮ್ ಮಾಡು ಕರೆಕ್ಟ್. ಹ್ಮ್ ಹ್ಮ್ ಈಗ ಮತ್ತೇನದ?
ಮತ್ತು
ಹ್ಮ್ ಪಪ್ಪಿ ಅಂಕಲ್ ನಿನಗೆ ಹಂಗ ಅಂಜಿಕೆ ಆಗ್ತಾನ ಅದು ಹೇಳಿ.
ಹ್ಮ್
ಹ್ಮ್ ಹ್ಮ್ ಹ್ಮ್
ಏ ಗುಂಡು ನನ್ ತೋಲೆ ಮಾಡತ್ತಿ.
ನಗ್ಬೇಡ, ಈಗ ಸೀರಿಯಸ್ ಹೇಳ್ಬೇಕಪ್ಪ. One two three ready.
ಏ ಗುಂಡು ನನ್ ತೋಲೆ ಮಾಡತ್ತಿ.
ಹ್ಮ್ ಹ್ಮ್ ಹ್ಮ್
ಬಡಿಲಿ ಒಳ್ಳಿ ಬಡ್ಗಿ ತಾಗ.
ಯಾರಿಗೆ ಬಡಗಿ ಸಾಕ ಅಂತ ಯಾರಿಗಂತಾರ?
ನಮ್ಮ ಮಮ್ಮಿಗ
ಹೆಂಗ
ಏನಾದ್ರು ಸುಳ್ಳು ಹೇಳ್ದ್ರೆ ಚುಟ್ಕ ಅನ್ಸ.
ಚುಟ್ಕನಿ.
ಹ್ಮ್
ಹಾ ಈಗ ಇನ್ನೊಂದ್ ಇನ್ನೊಂದ್ ಡೈಲಾಗ್ ಹೇಳ, ಇನ್ನೊಂದ್ ಹೇಳ. ಹಾ ಸೀರಿಯಸ್ ರೆಡಿ. ಹ್ಮ್
ನಿಮ್ಮ ಜೈಗೆ ನಿಮ್ಮ ಪಪ್ಪ ಹೆಂಗ ಅಂಜಿಸ್ತಾರ?
ಜೈ ಹೆಂಗ ಅಂದಸ್ತಾನ?
ಜೈಗು ಅಂಜು ಸರ್ ಖರೆ ಹೊಡಿತಾನ,
ಹ್ಮ್ ಹಾ ಹೆಂಗ್ ಕುಡಿತಾರ? ಹ್ಮ್
ರಪ್ ಅಂತ ಹೊಡಿತಾನ.
ಇಲ್ಲ ಇನ್ನೊಂದ್ ಈಗ ಡೈಗಪ್ಪಡಿ ಇನ್ನೊಂದ್ ಈಗ ಹೆಂಗಂದ್ರ ನಿಮ್ ಪಪ್ಪಂದೇ ಈಗ ನಿನಗೆ ಹೆಂಗ ಅನ್ಸ್ತಾರ? ಇನ್ನೊಮ್ಮೆಳೆ ಬ್ಯಾರೇದ್ ಹೇಳ, ಗುಂಡು ಬ್ಯಾಡಿ ಇನ್ನೊಂದ್ ಬ್ಯಾರೆ ಯೂನಿಕ್ ಹೇಳ. ಹಾ ಒನ್ ಟೂ ತ್ರೀ ರೆಡಿ.
ಎಲ್ಲ ಆಯ್ತಿಲ್ಲ, ಆಯ್ತು ಸಾಕು.
ಇನ್ನೊಂದು ಇದು ಒಂದ್ ಲಾಸ್ಟ್.
ನೀ ನೀ ಹೇಳತ್ತಿಲ್ಲ, ನೀ ಹೇಳ.
ಹಾ ನೀ ಕೇಳ ಹೇಳು ಮತ್ ನೀ ನನಗೆ ಕೇಳು, ನಾ ಹೇಳ್ತಾ ಏನ್ ಬಿ ಹೇಳು ಕೇಳು ಕೇಳು ಏನ್ರ ನಿನಗೆ ಡೌಟ್, ಎನಿ ಡೌಟ್?
ನಾನು ಹೇಳ್ಬೇಕು.
ಹ್ಮ್.
ಡೌಟ್ರ ನಂಗೆ ಏನದ ಡೈರಿ ಮಿಲ್ಕ್ ಸಿಲ್ಕ್ ತಗೊಂಬದಂತಿರೋ ಜಿದ್ ಮಾಡ್ತಾ ಪಪ್ಪ, ಖರೆ ಇಸ್ಕೊಡಲ್ಲ.
Dairy milk.
ಹ್ಮ್ dairy milk silk ಖನಾದ ನೋಡ.
ಡೈರಿ ಮಿಲ್ಕ್ ಖೂನದ, ಡೈರಿ ಮಿಲ್ಕ್ ಸಿಲ್ಕ್ ಖೂನ ಇಲ್ಲ ನೋಡು. ಡೈರಿ ಮಿಲ್ಕ್ ಸಿಲ್ಕ್ ಅಂದ್ರ ಅದು ನಾನು ಖೂನ ಇಲ್ಲ, ಡೈರಿ ಮಿಲ್ಕ್ ಖೂನದ ಅಂದ್ರೆ ನಿಮ್ಮ ಪಪ್ಪ ಇಸ್ಕೊಡಲ್ಲ ಹಿಂಗ.
ಹ್ಮ್ ಏಹೇ ಹಂಗಿಲ್ಲ.
ಹಾ.
ಅದು ಅದು ಡೈರಿ ಮಿಲ್ಕ್ ಸಿಲ್ಕ್ ತಗೊಂಬರ ಅನಿಸಿತ್ತು.
ಹ್ಮ್.
ಮತ್ತೆ ಮತ್ ಪಪ್ಪ ಬೈತಾನಂತಿನ ನಾ ಬ್ಯಾಡಂತ.
ಹಿಂಗ.
ಹ್ಮ್.
ಹ್ಮ್ ನೀ ಹೇಳ, ಇದ್ರ ಬಗ್ಗೆ ಏನೇನ್ ಮಾಡ್ತಿದಿ?
ಹೈದರಾಬಾದ್ದಾಗು ಎಲ್ಲರಿಗೂ ಹೊಡಿತಿತ್ತ, ಇನ್ನ ಯಾನ ಮಜಾಕ್ ಮಾಡ್ತಿತ್ತ.
ಹಾ. ಹ್ಮ್ ಇಲ್ಲ, ಗಪ್ಚುಪ್ ಅದು ಹ್ಯಾಂಗ್ ತಿಂತಿ? ಗಪ್ಚುಪ್ ಬಂಡಿ ಬಲ್ ಮಂದಿ ಹ್ಯಾಂಗ್ ತಿಂತಾವ್ ಗಪ್ಚುಪ್ ಅದು ಹೇಳ ನಿಂದ್ರ. ಒನ್ ಟೂ ತ್ರೀ.
ಈಗ ಒಂದ್ ಪಾರಿ ಯಾನೋ
ಹಾ. ಹ್ಮ್ ಹ್ಮ್ ಇನ್ನೊಂದು ಇನ್ನೊಂದು ಪ ಹ್ಮ್ ಅಯ್ಯ, ಇನ್ನೊಮ್ಮೆ ಪೋರಿವೆ ಅಂತ ತಿಂತಾವ ಹೇಳ ಹುಡುಗಿಯರ್ ಈಗ.
ಹಿಂಗ್ ತಿಂದಾಕ್ತಾನ. ಇನ್ನ ಒಂದ್ ಪೋರಿ ಯಾನೋ ಹಿಂಗ್ ತಿಂತ. ಪೋರಿಗಳು.
ಹ್ಮ್ ಪೋರಿಗಳು. ಹ್ಮ್ ಹಾ, ಹಿಂಗ್ ಗಪ್ಚುಪ್ ತಿಂತಾರ ಅವರು. ಹ್ಮ್ ಪರ್ಗಳು.
ಪರ್ಗುಲು.
ಹಾ.
ಕಾ ಹಿಂಗ್ ಮಾಡ.
ಹ್ಮ್ This is reality guys.
ಹ್ಮ್
ಹಿಂಗೆ ಮಾಡ್ತಾರ. ಈಗ ಜೈ ಹಂಗ್ ತಿಂತಾನ? ಜೈ ದೇಳ.
ಜೈ.
ಹ್ಮ್ ಹಾ ಮಾಡ್ತಾನೇನ? Okay okay. ಹ್ಮ್ ಹ್ಮ್ ಅಕ್ಕಿ ಜಾನ್ವಿ,
ಹಿಂಗಂತಾನೆ.
ಜಾನ್ವಿ.
ನಾ ಅಂತ ಹೋಗ ಗಾನ್ಯ ತಗೋ ಹಿಂಗಂತ.
ಹಾ, ಜಾನ್ವಿ. ಹ್ಮ್.
ಹಿಂಗ ಅಡ್ಡಿ ತಿಂತ.
ಹ್ಮ್ ಹಿಂಗ್ ತಿಂತಾಳ.
ಇನ್ನ ಅವ್ರದ್ದು ಫ್ರೆಂಡ್ಸ್ ಇದ್ರು ಹೆಂಗ್ ತಿಂತಾಳ ಖುನಾ.
ಅಯ್ಯ.
ಯಾರಾರ ಆಕಿಗ್ ನೋಡಿದ್ರ ಈಗ ಹಿಂಗ್ ಮಾಡ್ತಾರ.
ಅಯ್ಯ, ಯಾರ?
ಹಿಂಗ ಈಗ ಮನೆಗ್ ಬಂದ್ರ ಹಂಗ್ ಮಾಡ್ತಾರ ಖುನಾ.
ಹ್ಮ್ ಹ್ಮ್
ಹಿಂಗಂತ ಹಿಂಗಂತ.
ಆಕ್ಚುಲಿ ಇದು ಚೆನ್ನಾಗಿ ಅನಸ್ತಾ ಆರಿ. ಎಲ್ಲರಿಗೂ ಲೈಕ್ ಮಾಡ್ರಿ,
ಲೈಕ್ ಮಾಡಿ, ಶೇರ್ ಮಾಡ್ರಿ,
ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ನಮ್ ಬ್ಲಾಗ್ ಯಾವ ರೀತಿ ಅನಿಸ್ತು ಅಂತ ಕಮೆಂಟ್ ಮಾಡ್ರಿ.
ನಮ್ ನಮ್ ವ್ಲಾಗ್ ಯಾರು ಕಾಮೆಂಟ್ ಮಾಡ್ತಾರೋ ಸಬ್ಸ್ಕ್ರೈಬ್ ಮಾಡ್ರಿ.
ಬ್ಲಾಗ್. ಹ್ಮ್ ಮತ್ ಸಿಗ್ತೇವ್ರಿ.
ಮತ್ತೆ ಸಿಗ್ತೇವ್ರಿ.
Good bye.
Good bye.